ನೋಡಿ, ಇವತ್ತೊಂದು ಹೊಚ್ಚ ಹೊಸ ರೆಸಿಪಿ ಇದು. ಯಾವುದು ಅಂದರೆ ಬ್ರೆಡ್ ಡಜರ್ಟ್. ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಈ ಥರ ಮಾಡಿ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಹೊರಗಡೆಯಿಂದ ನಾವು ಕೇಕು ಅದು ಇದು ಎಲ್ಲ ತಂದು ಕೊಡ್ತೀವಿ. ತುಂಬ ಚೆನ್ನಾಗಿ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಮನೆಯಲ್ಲಿ ಬ್ರೆಡ್ ಇದ್ದು ಬಿಟ್ಟರೆ ಸಾಕು, ರೆಡಿ ಆಗುತ್ತೆ ಸ್ನೇಹಿತರೆ. ಇದು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂಥೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗಿದೆ ಇದು. ನೀವು ಒಮ್ಮೆ ಈ ಥರ ಮಕ್ಕಳಿಗೆ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ, ಮನೆ ಮಂದಿ ಎಲ್ಲ ತಿಂತಾರೆ, ಅಷ್ಟು ಇಷ್ಟ ಆಗುತ್ತೆ ಇದು ಎಲ್ಲರಿಗೂ. ಇದು ಒಂಥರ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ತುಂಬಾ ರುಚಿಯಾಗಿರುವಂಥ ಬ್ರೆಡ್ ಡೆಸರ್ಟ್ ಅಂತಲೇ ಹೇಳ್ಬೋದು. ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇಲ್ಲಿ ಅರ್ಧ ಲೀಟ್ರ್ ಹಾಲನ್ನು ನಾನಿಲ್ಲಿ ಕಾಯ್ಲಿಕ್ಕೆ ಹಾಕಿದ್ದೇನೆ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಹಾಲನ್ನು ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಒಂದಿಷ್ಟು ಹಾಲು ನಾನಿಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅದು ಬೇಕು ಯಾಕೆ ಅಂಥೇಳಿ ಹೇಳ್ತೀನಿ ನಿಮಗೆ. ಅರ್ಧ ಲೀಟ್ರ್ ಹಾಲಿಗೆ ಒಂದಿಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ ಸಕ್ಕರೆ. ಸಕ್ಕರೆ ಜಾಸ್ತಿ ಬೇಕಂದರೆ ಜಾಸ್ತಿನೇ ಹಾಕ್ಕೊಳ್ಳಿ, ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ. ಇದೀಗ ಸಕ್ಕರೆ ಎಲ್ಲ ಕರಗಲಿ, ಕುದಿಬೇಕು. ಹಾಲು ಕುದಿಬೇಕು ಚೆನ್ನಾಗಿ, ಸಕ್ಕರೆ ಎಲ್ಲ ಕರಗಬೇಕು. ಆ ಕಡೆ ಸಕ್ಕರೆ ಮತ್ತು ಹಾಲು ಕುದೀತಾ ಇದೆ. ಇಲ್ಲಿ ಹಾಲೇನು ತೆಗೆದಿಟ್ಟಿದ್ನೆಲ್ಲ ಒಂದು 3 ಟೇಬಲ್ ಸ್ಪೂನಷ್ಟು, ಅದಕ್ಕೆ ಕಸ್ಟರ್ಡ್ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಕಸ್ಟರ್ಡ್ ಪೌಡರ್ ನಮ್ಗೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ ನೀವು. ನೋಡಿ, 1 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ ಏನು ಹಾಕಿದ್ನೆಲ್ಲ, ನಾನಿಲ್ಲಿ ಇದನ್ನು ಗಂಟಿಲ್ಲದ ಹಾಗೆ ಕಲಸ್ಕೋತಾ ಇದ್ದೀನಿ. ಜಾಸ್ತಿ ಹಾಕಿದರೆ ಗಂಟಾಗುತ್ತೆ, ಇದು ಗಟ್ಟಿಯಾಗಿಬಿಡುತ್ತೆ. 1 ಟೇಬಲ್ ಸ್ಪೂನಷ್ಟು ಸಾಕು ನೋಡಿ ಈ ಥರ. ನೋಡಿ, ಅಲ್ಲಿ ಕಸ್ಟರ್ಡ್ ಪೌಡರ್ ಕಲಿಸಿಟ್ಕೊಂಡೆ ಸ್ನೇಹಿತರೆ. ಇಲ್ಲಿ ಹಾಲು ಉಕ್ತಾ ಇದೆ, ಎಲ್ಲ ಇದು ಆಗಿ ಕುದೀತಾ ಇದೆ ಚೆನ್ನಾಗಿ. ಅದಕ್ಕೆ ಏನು ನಾವು ಕಸ್ಟರ್ಡ್ ಪೌಡರನ್ನು ಮಿಕ್ಸ್ ಮಾಡಿ ಎತ್ತಿಟ್ಟಿದ್ದೀವಿ ನೋಡಿ, ಅದನ್ನು ಮತ್ತೆ ತಳ ಹಿಡಿದಿರುತ್ತೆ, ಇದಕ್ಕೆ ಹಾಕ್ಕೊಳ್ಳಿ. ನೋಡಿ, ಹಾಲನ್ನು ಈ ಥರ ಹಾಕ್ಕೊಳ್ಳಿ. ಇದು ಕಸ್ಟರ್ಡ್ ಪೌಡರು ತಳ ಹಿಡಿದಿರುತ್ತೆ ಸ್ನೇಹಿತರೆ. ಈಗ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ಲೋ ಉರಿಯಲ್ಲಿ ಮಾಡ್ಕೊಳ್ಳಿ, ಇದು ಗಟ್ಟಿ ಬರುತ್ತೆ ನಮಗೆ ಖುದ್ದು. ನೋಡಿ ಈ ಥರ ನೋಡಿ ಎಷ್ಟು ಗಟ್ಟಿ ಐತಲ್ಲ ಈಗ ಹಾಲು. ಇನ್ನೊಂದು ಸ್ವಲ್ಪ ಕುದಿಬೇಕು ಇದು ಚೆನ್ನಾಗಿ. ಇದನ್ನು ಇದು ಕುದೀತಾ ಇರಲಿ. ನೋಡಿ, ನಾನು ಒಂದಿಷ್ಟು ಬ್ರೆಡ್ಡನ್ನು ತೊಗೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಬ್ರೆಡ್ಡನ್ನು ತೊಗೊಳ್ಳಿ. ನಾನು ಇದನ್ನು ಸೈಡ್ದೆಲ್ಲವನ್ನು ತೆಗೆದುಬಿಡ್ತೇನೆ, ಕಟ್ ಮಾಡಿ. ಸೈಡ್ದು ಏನಿರುತ್ತಲ್ಲ ಅದನ್ನೆಲ್ಲ ತಕ್ಕೊಳ್ಳಿ ಈ ಥರ ನೋಡಿ.
ಸೈಡ್ದು ಕೂಡ ಬೇಕು ನಮಗೆ, ಅದು ಯಾಕೆ ಅಂಥೇಳಿ ಹೇಳ್ತೇನೆ ನಿಮಗೆ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೋತೇನೆ. ನೋಡಿ, ಇಲ್ಲಿ ಎಲ್ಲವನ್ನು ಈಗ ಈ ಥರ ಕಟ್ ಮಾಡಿ ಎತ್ತಿ ಇಟ್ಕೊಂಡಿದ್ದೇನೆ. ಈ ಥರ ಈಗ ಇದನ್ನೆಲ್ಲ ಏನು ಮಾಡಬೇಕಂದ್ರೆ ನಾವು ಕಟ್ ಮಾಡಿಟ್ಟಿರೋಂಥ ಪೀಸ್ಗಳನ್ನು ವೇಸ್ಟ್ ಮಾಡೋದು ಬೇಡ. ಇದನ್ನೆಲ್ಲ ನಾನೀಗ ಮಿಕ್ಸಿ ಮಾಡ್ತೀನಿ, ತರಿ ತರಿಯಾಗಿ ರುಬ್ಕೋತೇನೆ ಸ್ನೇಹಿತರೆ. ನೋಡಿ, ಈಗ ಇದನ್ನೆಲ್ಲ ನಾನು ಏನು ಮಾಡ್ತೀನಿ ಅಂದರೆ ಮಿಕ್ಸಿ ಜಾರಲ್ಲಿ ತರಿ ತರಿಯಾಗಿ ಮಾಡಿ ನೋಡಿ, ಇಷ್ಟು ತರಿ ತರಿ ಆದರೆ ಸಾಕು ನಮಗೆ ಇದು ಬ್ರೆಡ್ಡು. ನೋಡಿ, ಸಾಕು ನಮಗೆ, ಇಷ್ಟು ಗಟ್ಟಿಯಾಗಿದೆ ಸ್ನೇಹಿತರೆ ಇದೀಗ. ನೋಡಿ, ಇಷ್ಟು ಗಟ್ಟಿಯಾಗಿದೆ ಖುದ್ದು, ಎಷ್ಟು ಸಾಕು ನಮಗೆ, ರೆಡಿಯಾಗಿದೆ ಈಗ. ನೋಡಿ, ಇಲ್ಲಿ ಒಂದು ಕಂಟೈನರ್ ತೊಗೊಂಡಿದ್ದೇನೆ. ಅದರೊಳಗಡೆ ಬ್ರೆಡ್ಡನ್ನು ನಾವು ಏನು ಕಟ್ ಮಾಡಿದ್ದೀವಲ್ಲ ನೋಡಿ, ಈ ಥರ ಹಾಕಬೇಕು ಇದರೊಳಗಡೆ ಎಲ್ಲವನ್ನು ಇದರೊಳಗಡೆ. ನೋಡಿ, ಈಗ ಈ ಥರ ಏನು ಹಾಕಿದ್ದೀವಲ್ಲ ಇದ್ರ ಮೇಲೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ಹಸಿ ಹಾಲು. ನೋಡಿ, ಈ ಥರ ಹಸಿ ಹಾಲು ಹಾಕ್ತಾಯಿದ್ದೀನಿ ನಾನು, ಕಾಯಿಸಿ ಆರಿಸಿರುವಂಥ ಹಾಲು. ನೋಡಿ, ಇಲ್ಲಿ ಏನು ನಾವು ಹಾಲಿಂದ ಡೆಸರ್ಟ್ ಮಾಡಿ ಇಟ್ಟಿದ್ದೆಲ್ಲ ಕಸ್ಟರ್ಡ್ ಪೌಡರ್ ಹಾಕಿ ಅದನ್ನು ಈ ಥರ ಮೇಲ್ಗಡೆಯಿಂದ ಹಾಕ್ಕೊಳ್ಳಿ. ಇದು ಮೇಲ್ಗಡೆ ಸೈಡಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋತಾ ಬನ್ನಿ. ಮತ್ತು ಒಂದು ಲೇಯರು ಬ್ರೆಡ್ ಬಿಸ್ಕೆಟ್ಗಳ ಬ್ರೆಡ್ಗಳನ್ನು ಕಟ್ ಮಾಡಿಟ್ಟಿರೋವಂಥದ್ದು ಇದೇ ಥರ ಇಡ್ತಾ ಹೋಗ್ತೀನಿ ನಾ. ಇದೇ ಥರ ಈಗ ಎಲ್ಲವನ್ನು ಇದೇ ಥರ ಇಡ್ತೇನೆ. ಮತ್ತು ಹಾಲು ಸ್ವಲ್ಪ ನೋಡಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ ಹಾಲು. ನೋಡಿ, ಈ ಥರ ಎಲ್ಲ ಇದೇ ಥರ ನಾನೀಗ ನಿಮಗೆ ಹಾಕಿ ತೋರಿಸ್ತೇನೆ. ನೋಡಿ, ಎಲ್ಲ ಬ್ರೆಡ್ ಏನು ಕಟ್ ಮಾಡಿದ್ನೆಲ್ಲ ಸ್ನೇಹಿತರೆ, ಈ ಥರ ಹಾಕಿದ್ದೇನೆ. ಈಗ ಇದ್ರ ಮೇಲ್ಗಡೆ ನಾವೇನು ಬ್ರೆಡ್ಡನ್ನು ರೆಡಿ ಮಾಡಿ ಇಟ್ಟಿದ್ದೆ ನೋಡಿ, ಮಿಕ್ಸಿಗೆ ಹಾಕಿ ಅದನ್ನು ಈ ಥರ ಹಾಕ್ಕೋಬೇಕು. ಎಲ್ಲವನ್ನು ಹಾಕ್ಕೊಳ್ಳಿ ಬ್ರೆಡ್ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಎಲ್ಲ ಬ್ರೆಡ್ಡನ್ನು ಇದ್ರ ಮೇಲೆ ಹಾಕಿದ ಮೇಲೆ ಅದು ಈದಿರುತ್ತೆ. ಈ ಥರ ನಮಗೆ ಬೇಕಾದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಪಿಸ್ತಾನ ಕಟ್ ಮಾಡಿ ಇಟ್ಟಿದ್ದೆ ಸ್ನೇಹಿತರೆ, ಇದು ಬೇಕಂದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ, ಆಪ್ಷನಲ್. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಇದು. ಈ ಥರ ನಾವು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಇದನ್ನು ನಾವೇನು ಮಾಡಬೇಕೀಗಂದರೆ ಇದು ಸ್ವಲ್ಪ ಹೊತ್ತು ಸೆಟ್ ಆಗಲಿಕ್ಕೆ ಬಿಡಬೇಕಾಗತ್ತೆ. ನೋಡಿ, ಈ ಥರ ಏರ್ ಕಂಟೈನರ್ ಬಾಕ್ಸಲ್ಲಿ, ಫ್ರಿಜ್ಜಲ್ಲಿ ಏನು ಇಡಲಿಕ್ಕಿಲ್ಲ, ಫ್ರಿಜ್ಜಲ್ಲಿ ಇಡುವಂಥ ಅವಶ್ಯಕತೆ ಇಲ್ಲ. ಹೀಗೇನೆ ಒಂದು ಅರ್ಧ ಗಂಟೆ ಇಟ್ಟರೆ ಎಲ್ಲ ಬ್ರೆಡ್ಡು ಸೆಟ್ ಆಗುತ್ತೆ. ತೋರಿಸ್ತೇನೆ.
ಸ್ವಲ್ಪ ಟೈಮ್ ಆಗಿದೆ ಈಗ ಸ್ನೇಹಿತರೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಫ್ರಿಜ್ಜಲ್ಲಿ ಬೇಕು ಕೋಲ್ಡಾಗಿ ಅನ್ನೋರು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ತುಂಬಾ ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ ಬಂದಿದೆ ನೋಡಿ, ಕಾಣ್ತಿರ್ಬೋದು ನಿಮಗೂ ಕೂಡ. ಈಗ ಸ್ವಲ್ಪ ಸೈಡ್ದು ತೆಗೆದು ತೋರಿಸ್ತೇನೆ ನೋಡಿ. ಈ ಥರ ಮೇಲ್ಗಡೆದ್ದು ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಲ್ಲ, ಸೂಪರಾಗಿದೆ ಸ್ನೇಹಿತರೆ. ನೋಡಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮಸ್ತಾಗಿ ಬಂದಿದೆ. ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಬ್ರೆಡ್ದು ಡೆಸರ್ಟ್ ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.